ಚತುರ್ಮುಖ ಮಹಾಗೇಹ ಗಂಡಭೇರುಂಡರೂಪಿಣೆ ಯದುಶೈಲಹರೇರ್ಗೇಹ ಗೋಪುರಾಯ ನಮೋ ನಮಃ. ಮಹಾಜನಾಗಾಧ ಮಹೌಘಸತ್ವಂ ವೇದೋದಕಂ ಶಾಸ್ತ್ರತರಂಗಶೋಭಿತಂ ಅಲಂಘನೀಯಂ ಗುರುದೇವತೀರ್ಥಂ ಸಭಾಸಮುದ್ರಂ ಶಿರಸಾ ನಮಾಮಿ. ಅಸ್ಮದ್ಗುರುಭ್ಯೋ ನಮಃ. ಅಸ್ಮತ್ಪರಮಗುರುಭ್ಯೋ ನಮಃ. ಅಸ್ಮತ್ಸರ್ವಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಯ ನಮಃ. ಅಸ್ಮದ್ಗುರುಪರಂಪರಾಯೈ ನಮೋ ನಮಃ. ಮೇಲುಕೋಟೆ, ಯದುಗಿರಿ, ಯಾದವಾದ್ರಿ, ಯದುಶೈಲ ಎಂಬಿವೆ ಮೊದಲಾದ ಹಲವು ನಾಮಗಳಿಂದ ಪ್ರಸಿದ್ಧವಾದಂತಹ ಈ ಕ್ಷೇತ್ರ ಮೇಲುಕೋಟೆ ಎಂಬತಕ್ಕಂತಹ ಕ್ಷೇತ್ರ. ಮೇಲೆ ಇರುವ ಕೋಟೆ ಮೇಲುಕೋಟೆ. ಸುಮಾರು ಸಮುದ್ರದ ಮಟ್ಟದಿಂದ ಎರಡು ಸಾವಿರ ಅಡಿಗಳಿಗೂ ಮೇಲ್ಮಟ್ಟದಲ್ಲಿ ಇರ್ತಕ್ಕಂತಹ ಈ ಭೂತಲದಲ್ಲಿ ಗಿರಿಪ್ರಾಂತವಾದ ಈ ಕ್ಷೇತ್ರದಲ್ಲಿ ಕೋಟೆಯೋಪಾದಿಯಲ್ಲಿ ಈ ಕ್ಷೇತ್ರ ಸಂಭವಿಸಿದೆ. ಈ ಕ್ಷೇತ್ರಕ್ಕೆ ನಾಲ್ಕು ಯುಗಗಳ ಕೃತಂ ತ್ರೇತಾ ದ್ವಾಪರಶ್ಚ ಕಲಿಶ್ಚೇತಿ ಚತುರ್ಯುಗಂ ಎಂದು ಹೇಳುವಂತೆ ನಾಲ್ಕು ಯುಗಗಳ ಸಂಬಂಧವಿದೆ. ಎಂದರೆ ಅಷ್ಟು ಪುರಾತನವಾದಂತಹ ದಿವ್ಯಕ್ಷೇತ್ರ. ಕೃತಯುಗದಲ್ಲಿ ಶ್ರೀಮನ್ನಾರಾಯಣನಿಗೆ ಶ್ರೀಮನ್ನಾರಾಯಣನು ಕ್ಷೀರಸಾಗರದಲ್ಲಿ ಪವಡಿಸಿರುವಾಗ ಸೃಷ್ಟಿಯ ಕಾರ್ಯವನ್ನು ಚತುರ್ಮುಖ ಬ್ರಹ್ಮನಿಗೆ ಭಗವಂತನು ಆಜ್ಞಾಪಿಸಿದಾಗ, ನಾನು ನಿನ್ನ ಸಹಯೋಗವಿಲ್ಲದೆ ಈ ಕಾರ್ಯವನ್ನು, ಮಹತ್ ಕಾರ್ಯವನ್ನು ಮಾಡಲಾಗುವುದಿಲ್ಲ ಎಂದು ಹೇಳಿದಾಗ ಅವನು ತನ್ನ ಹೃದಯ ಕಮಲದಿಂದ ಆವಿರ್ಭವಿಸಿ ನೀಡಿದ ನಾರಾಯಣ ಮೂರ್ತಿ, ಆ ಮೂರ್ತಿಯನ್ನು ತೆಗೆದುಕೊಂಡು ಸತ್ಯಲೋಕಕ್ಕೆ ಹೋಗಿ ಚತುರ್ಮುಖ ಬ್ರಹ್ಮ ತನ್ನ ಸೃಷ್ಟಿ ಕಾರ್ಯವನ್ನು ನೆರವೇರಿಸುತ್ತಾ ಬರುತ್ತಾನೆ. ಅಂತಹ ಸಂದರ್ಭದಲ್ಲಿ ಅವನ ಮಾನಸ ಪುತ್ರರಾದಂತಹ ಸನಕ, ಸನತ್ಕುಮಾರ, ಸನತ್ಸುಜಾತ, ಸನತ್ಸುಜ ಸನತ್ಸುನಂದನ ಈ ನಾಲ್ವರು ಮಾನಸ ಪುತ್ರರಿಗೆ ಅವರ ತಪಸ್ಸಿಗಾಗಿ ಈ ಯಾದವಾಚಲ ಕ್ಷೇತ್ರ, ಈ ವೇದಾದ್ರಿ ಕ್ಷೇತ್ರ, ದತ್ತಾತ್ರೇಯನು ತ್ರಿದಂಡಿ ಸನ್ಯಾಸಿಯಾಗಿ ನಾಲ್ಕು ವೇದಗಳನ್ನು ಉಪದೇಶಿಸಿದ ಉಪದೇಶಿಸಿದಂತಹ ಕ್ಷೇತ್ರ, ಆದಿ ಬದರಿ ದಕ್ಷಿಣ ಬದರಿಕಾಶ್ರಮವೆಂದು ಪ್ರಸಿದ್ಧವಾದಂತಹ ಈ ಕ್ಷೇತ್ರದಲ್ಲಿ ಮಹಾಲಕ್ಷ್ಮಿಗೆ ನಾರಾಯಣನು ಶ್ರೀಮಂತ್ರವನ್ನು, ತಿರುಮಂತ್ರವನ್ನು, ಅಷ್ಟಾಕ್ಷರಿ ಮಂತ್ರವನ್ನು ಉಪದೇಶಿಸಿದಂತಹ ಕ್ಷೇತ್ರ.
ಇಂತಹ ಈ ಕ್ಷೇತ್ರಕ್ಕೆ ಹೋಗಿ ಇಲ್ಲಿ ಇದ್ದು ತಪಸ್ಸನ್ನು ಮಾಡಿ ಎಂದು ಆ ಮಾ ನಾಲ್ವರು ಮಾನಸಪುತ್ರರನ್ನು ಕೂಡ ಇಲ್ಲಿಗೆ ಕಳುಹಿಸುತ್ತಾರೆ. ಅಂತಹ ಸಂದರ್ಭದಲ್ಲಿ ತನ್ನ ಆರಾಧ್ಯ ದೇವವನ್ನು ದೇವನನ್ನು ಅವರಿಗೆ ಕೊಟ್ಟು ಕೊಡುತ್ತಾನೆ. ಆಗ ಸನಕ ಸನಂದನಾದಿಗಳಿಂದ ಪ್ರತಿಷ್ಠಿತವಾದಂತಹ ಈ ಮೂರ್ತಿ ನಾರಾಯಣ ಮೂರ್ತಿ, ಶ್ರೀಮನ್ನಾರಾಯಣನ ದಿವ್ಯ ಮೂರ್ತಿ, ಚತುರ್ಮುಖನಿಂದ ಆರಾಧಿಸಲ್ಪಟ್ಟು ಸನಕ ಸನಂದನಾದಿಗಳಿಂದ ಪ್ರತಿಷ್ಠಿತವಾದಂತಹ ಮೂರ್ತಿ. ಇದಾದ ನಂತರ ಕೃತ ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರನು ವನವಾಸಕ್ಕಾಗಿ ಬಂದಾಗ ಈ ಕ್ಷೇತ್ರಕ್ಕೆ ಬಂದು ಸೀತಾದೇವಿಯೊಡನೆ ಈ ಕ್ಷೇತ್ರದಲ್ಲಿಯೇ ಇದ್ದು ಇಲ್ಲಿ ನಾರಾಯಣನನ್ನು ಆರಾಧಿಸುತ್ತಾನೆ. ರಾಮನಿಗೆ ಆವಾಗ ಪ್ರಿಯನಾದಂತಹ ಈ ಮೂರ್ತಿ ರಾಮಪ್ರಿಯ, ರಾಮಾರಾಧ್ಯ ದೈವ. ಇದಾದ ಮೇಲೆ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನಿಂದಲೂ ಕೂಡ ಬಲರಾಮನೊಟ್ಟಿಗೆ ಈ ನಾರಾಯಣನ ಆರಾಧನೆಯಾಗುತ್ತದೆ. ಅದಾದ ಮೇಲೆ ಈ ಕ್ಷೇತ್ರವು ಖಿಲವಾಗಿರಲು ಅಂತಹ ಸಂದರ್ಭದಲ್ಲಿ ಕಲಿಯುಗದಲ್ಲಿ ಆಚಾರ್ಯ ರಾಮಾನುಜರು ಬಂದು ಈ ಕ್ಷೇತ್ರವನ್ನು ಪುನಃ ಉಜ್ಜೀವಿತಗೊಳಿಸಿ ಜೀರ್ಣೋದ್ಧಾರ ಮಾಡಿ ಈ ಕಾಡು ಪ್ರಾಂತವಾದಂತಹ ಸ್ಥಾನವನ್ನು ನಗರವಾಗಿಸುತ್ತಾರೆ. ಅಂತಹ ಈ ದಿವ್ಯ ಕ್ಷೇತ್ರ ಕಲಿಯುಗದಲ್ಲಿಯೇ ಸುಮಾರು ಸಾವಿರ ವರ್ಷಗಳ ಇತಿಹಾಸವಿರತಕ್ಕಂತಹ ಕ್ಷೇತ್ರವಿದು. ಆಚಾರ್ಯ ರಾಮಾನುಜರಿಗೆ ಶ್ರೀರಂಗ ಕ್ಷೇತ್ರದಲ್ಲಿ ಚೋಳರಾಜನಿಂದ ಉಪಟಳವು ಏರ್ಪಟ್ಟಾಗ ಈ ಕ್ಷೇತ್ರವು ರಕ್ಷಣೆಯನ್ನು ನೀಡುತ್ತದೆ. ಅಲ್ಲಿದ್ದಂತಹ ಆಚಾರ್ಯ ರಾಮಾನುಜರು ತನ್ನ ಕೆಲವು ಆಯ್ದ ಶಿಷ್ಯರೊಂದಿಗೆ ಈ ಕ್ಷೇತ್ರದ ಎಡೆಗೆ ಬರುತ್ತಾರೆ. ಮೇಲ್ನಾಡು, ಅದು ಕೆಳನಾಡು, ಇದು ಮೇಲ್ನಾಡು. ಮೇಲ್ನಾಡಿಗೆ ಹೊರಟು ಬರುತ್ತಾರೆ. ಇಂದಿನ ಕಾಲದಲ್ಲಿ ಹೇಳುವುದಾದರೆ ಇಂದಿನ ಆ ಅರಣ್ಯ, ಗಾಢ ಅರಣ್ಯ ಪ್ರದೇಶ, ವೀರಪ್ಪನ ಆ ಕಾಡು ಪ್ರಾಂತಗಳು ಇಂದು ಸ್ವಲ್ಪ ಮಾರ್ಗಗಳೆಲ್ಲ ಚೆನ್ನಾಗಿದೆ. ಆ ಕಾಲದಲ್ಲಿ ಆ ಕ್ಷೇತ್ರದಲ್ಲಿ ಆ ಆ ಕಾಡಿನ ಪ್ರಾಂತದಿಂದ ಹಾಯ್ದು ಈ ಕ್ಷೇತ್ರಕ್ಕೆ ಆಚಾರ್ಯ ರಾಮಾನುಜರು ಬರುತ್ತಾರೆ. ಇಲ್ಲಿಯೇ ಹತ್ತಿರವಿರತಕ್ಕಂತಹ ತೊಂಡನೂರು ಎಂಬತಕ್ಕಂತಹ ಕ್ಷೇತ್ರ, ಅಲ್ಲಿ ಬಿಟ್ಟಿದೇವ ಎಂಬತಕ್ಕಂತಹ ಜೈನ ರಾಜ ಆಡಳಿತವನ್ನು ನಡೆಸುತ್ತಿರುತ್ತಾನೆ. ಅವರ ಮಗಳಿಗೆ ಕೆಲವು ಬ್ರಹ್ಮರಾಕ್ಷಸಿನ ಕೆಲವು ಪ್ರೇತ ಬಾಧೆ ಇದ್ದು ಆಚಾರ್ಯ ರಾಮಾನುಜರ ಶ್ರೀಪಾದ ತೀರ್ಥದ ಮೂಲಕ ಅದು ಬಿಡುಗಡೆಗೊಂಡಾಗ ಆತ ಆಚಾರ್ಯ ರಾಮಾನುಜರ ಶಿಷ್ಯನಾಗಿ ತಾನು ವೈಷ್ಣವ ದೀಕ್ಷೆಯನ್ನು ಪಡೆದು ವಿಷ್ಣುವರ್ಧನ ಎಂದು ಪ್ರಸಿದ್ಧನಾಗುತ್ತಾನೆ. ಇತಿಹಾಸದ ಪುಟಗಳಲ್ಲಿ ವಿಷ್ಣುವರ್ಧನನ ಕತೆ ಬಹಳ ಪ್ರಸಿದ್ಧವಾಗಿಯೇ ಇದೆ. ಆ ವಿಷ್ಣುವರ್ಧನ ಇಲ್ಲಿ ರಾಜ್ಯವನ್ನು ಆಡುತ್ತಿರುತ್ತಾನೆ. ಆ ಕ್ಷೇತ್ರದಲ್ಲಿ ಆಚಾರ್ಯ ರಾಮಾನುಜರಿಗೆ ಸ್ವಪ್ನವಾಗುತ್ತದೆ. ಶ್ರೀರಂಗ ಕ್ಷೇತ್ರದಲ್ಲಿ ಇರುವಾಗಲೇ ವರಾ ಇರುವಾಗಲೇ ವರಾಹ ಪುರಾಣಾದಿ ಹಲವು ಪುರಾಣಗಳಲ್ಲಿ ಯಾದವಾಚಲ ಕ್ಷೇತ್ರದ ಮಾಹಾತ್ಮ್ಯವನ್ನು ಆಚಾರ್ಯರು ಅಧ್ಯಯನ ಮಾಡಿರುತ್ತಾರೆ. ಆ ಕ್ಷೇತ್ರವೆಲ್ಲಿದೆ ಎಂಬತಕ್ಕಂತಹ ಅರಿವು ಮೂಡಿರುವುದಿಲ್ಲ. ಬಹಳ ದಿನ ಅವರು ಚಿಂತೆಯಲ್ಲಿಯೇ ಇರುತ್ತಾರೆ. ಈ ನಾಲ್ಕು ಯುಗಗಳಿಗೆ ಸಂಬಂಧಪಟ್ಟ ಕ್ಷೇತ್ರ ಎಲ್ಲಿದೆ ಎಲ್ಲಿದೆ ಎಂಬತಕ್ಕಂತಹ ಜಿಜ್ಞಾಸೆಯಲ್ಲಿಯೇ ಇರುತ್ತಾರೆ. ಅಂತಹ ಸಂದರ್ಭದಲ್ಲಿ ಈ ಉಪಟಳದ ಮೂಲಕವಾಗಿ ಆಚಾರ್ಯರು ಈ ಕ್ಷೇತ್ರದ ಹತ್ತಿರಕ್ಕೆ ಬಂದಿದ್ದಾರೆ. ಎಲ್ಲಿ ಅವರಿಗೆ ಸ್ವಪ್ನವಾಗುತ್ತದೆ ನಾರಾಯಣನು ಹುತ್ತದ ಒಳಗೆ ಅಡಗಿರುವುದಾಗಿ. ತಕ್ಷಣ ಆಚಾರ್ಯರು ಈ ಕ್ಷೇತ್ರಕ್ಕೆ ಬಂದು ಎಲ್ಲೆಲ್ಲೋ ಹುಡುಕಿ ಅಲೆದಾಡುತ್ತಾರೆ. ಗಾಢ ಅರಣ್ಯದಲ್ಲಿ ಏನೂ ಸಿಗುವುದಿಲ್ಲ. ಇಲ್ಲಿಯೇ ಕೆಲವು ಅಲೆಮಾರಿಗಳು ಅಥವಾ ಹೇಳುವುದಾದರೆ ಶೆಡ್ಯೂಲ್ಡ್ ಟ್ರೈಬ್ಸ್ ಅಂತ ಹೇಳ್ತಾರಲ್ಲ, ಅಂತಹ ಜನಗಳು ಇಲ್ಲಿಯೇ ವಾಸವಾಗಿದ್ದು ಹಣ ಹಸುಗಳನ್ನು ಕಾಯುತ್ತಾ ಕಾಡಿನಲ್ಲಿ ಜೀವನ ನಡೆಸುತ್ತಿರುತ್ತಾರೆ. ಅವರನ್ನು ಕೇಳುತ್ತಾರೆ, ಇಲ್ಲಿ ಏನಾದರೂ ಹಳೆಯ ದೇವಸ್ಥಾನವಿದೆಯೇ ಎಂದು. ಇಲ್ಲ, ಇಲ್ಲೇನೂ ದೇವಸ್ಥಾನವಿಲ್ಲ, ಆದರೆ ಒಂದು ವಿಚಿತ್ರ ನಮ್ಮ ಎದುರಿಗೆ ನಡೆಯುತ್ತಿದೆ. ಇಲ್ಲೊಂದು ದೊಡ್ಡ ಹುತ್ತವಿದೆ. ಆ ಹುತ್ತಕ್ಕೆ ನಮ್ಮ ಆಯ್ದ ಹಸುವಿನಲ್ಲಿ ಕಪಿಲಾ ಜಾತಿಯ ಉತ್ತಮವಾದ ಹಸುವು ತಾನಾಗಿಯೇ ಹೋಗಿ ಹಾಲನ್ನು ಸೊರಗಿ ಬರುತ್ತದೆ, ಇಷ್ಟು ಮಾತ್ರ ನಮಗೆ ಗೊತ್ತು ಎಂದು ತಿಳಿಸುತ್ತಾರೆ. ತಕ್ಷಣವೇ ಅವರ ಮೂಲಕವಾಗಿ ಆ ಸ್ಥಾನಕ್ಕೆ ಹೋಗಿ ನೋಡಿ ಸ್ವಪ್ನದಲ್ಲಿ ಅವರಿಗೆ ದೃಷ್ಟವಾದಂತಹ ಹುತ್ತವೂ ಇದೆ. ಇಲ್ಲಿಯೇ ಬದರಿ ಕ್ಷೇತ್ರ, ಬದರಿ ವೃಕ್ಷ, ಚಂಪಕ ಅರಣ್ಯ, ಹಾಗೆಯೇ ತುಳಸಿ ಕಾನನ, ಇದೆಲ್ಲವೂ ಕೂಡ ಸ್ವಪ್ನದಲ್ಲಿ ದರ್ಶನವಾದ ಸ್ಥಾನವಿದೇ ಆಗಿದ್ದು, ತಕ್ಷಣ ಇದುವೇ ಆಚಾರ್ಯ ರಾಮಾನುಜರಿಗೆ ನಾರಾಯಣನ ಕ್ಷೇತ್ರ ಎಂದು ಸ್ಪಷ್ಟವಾಗುತ್ತದೆ. ಅವರ ಮೂಲಕವೇ ಆ ಅಲೆ ಅರಣ್ಯವಾಸಿಗಳು ಅವರ ಮೂಲಕವೇ ಈ ನಾರಾಯಣನ ದರ್ಶನವಾಯಿತು ಎಂಬ ಕಾರಣಕ್ಕಾಗಿ ಅವರ ಮೂಲಕವೇ ಸಾವಿರ ಕೊಡಗಳಲ್ಲಿ ಹಾಲನ್ನು ತರಿಸಿ, ಸನ್ಯಾಸಿಗೆ ಯಾವತ್ತೂ ಯಾವ ಮನೆಯನ್ನು ಕೂಡ ಹದಗೆಡಿಸಲು ಅವಕಾಶವಿಲ್ಲ, ಶಾಸ್ತ್ರವು ಅನುಮತಿ ಕೊಡುವುದಿಲ್ಲ. ಆಚಾರ್ಯರು ಇದು ಆದಿಶೇಷನ ವಾಸಸ್ಥಾನ, ಆದ್ದರಿಂದ ಹಾಲಿನ ಮೂಲಕ ಅಭಿಷೇಕವನ್ನು ಮಾಡಿ ಆ ಹುತ್ತರವನ್ನು ಕರಗಿಸಿ ನಾರಾಯಣನನ್ನು ತೋರಿಸಿಕೊಟ್ಟು, ಈಗ ಐದು ಸಾವಿರ ವರ್ಷಗಳ ಹಿಂದೆ ನಮ್ಮಾಳ್ವಾರಿ ಎಂಬತಕ್ಕಂತಹ ಸಂತರು ಹಾಡಿದಂತಹ ಪಹಲ್ ಕಂಡೇನ್ ನಾರಾಯಣನ ಕಂಡೇನ್ ಎಂಬತಕ್ಕಂತಹ ಹತ್ತು ಪಾಶುರಗಳನ್ನು ನಾರಾಯಣನ ಅಡಿದಾವರಿಗಳಿಗೆ ಹಾಡಿ ಸಮರ್ಪಿಸಿ ನಾರಾಯಣನನ್ನು ತೋರಿಸಿಕೊಟ್ಟು, ಆ ವಿಷ್ಣುವರ್ಧನನ ಮೂಲಕ ಇಂದಿನ ಒಳ ಪ್ರಾಂಗಣ, ಈ ಪ್ರಾಂಗಣದ ಆಲಯವನ್ನು ಪೂರ್ಣವಾಗಿ ಕಟ್ಟಿ ಇದೇ ಸ್ಥಾನದಲ್ಲಿ ಆಚಾರ್ಯರು ಇಲ್ಲಿಯೇ, ಆಗ ಈ ಹೊರಗಿನ ಪ್ರಾಂಗಣ ಇಲ್ಲ, ಇದೆಲ್ಲವೂ ಕೂಡ ಮೈಸೂರು ಅರಸರ ಕಾಲದಲ್ಲಿ ಅಭಿವೃದ್ಧಿ ಅಭಿವೃದ್ಧಿಗೊಂಡದ್ದು. ಅಂತಹ ಸಂದರ್ಭದಲ್ಲಿ ಇಲ್ಲಿಯೇ ಒಂದು ಗುಡಿಸಲನ್ನು ಕಟ್ಟಿಕೊಂಡು ಆಚಾರ್ಯರು ಸುಮಾರು ಹದಿನಾಲ್ಕು ವರ್ಷಗಳ ಕಾಲ ವಾಸವಿದ್ದು ನಾರಾಯಣನ ಕೈಂಕರ್ಯವನ್ನು ಕೂಡ ಮಾಡಿಸುತ್ತಾ ಸ್ವತಃ ತಾನೂ ಮಾಡುತ್ತಾ ಇಲ್ಲಿಯೇ ಇದ್ದು ಅವರು ಬರೆದಂತಹ ಗ್ರಂಥ ಶ್ರೀಭಾಷ್ಯಾದಿ ನವಗ್ರಂಥಗಳು, ಶ್ರೀಭಾಷ್ಯ ಬ್ರಹ್ಮಸೂತ್ರದ ಭಾಷ್ಯಗ್ರಂಥ, ಆ ಗ್ರಂಥವನ್ನು ಬರೆದದ್ದು ಶ್ರೀರಂಗ ಮತ್ತು ಕಾಂಚೀಪುರ ಕ್ಷೇತ್ರದಲ್ಲಿ. ಅದನ್ನು ನಾರಾಯಣನ ಅಡಿದಾವರೆಗಳಲ್ಲಿ ಸಮರ್ಪಿಸಿ ತಾನೇ ಬರೆದಂತಹ ಸ್ವಂತ ಗ್ರಂಥವನ್ನು ತಾನೇ ಕಾಲಕ್ಷೇಪ ಅಂದರೆ ಪ್ರವಚನವನ್ನು ಕೂಡ ಈ ಜಾಗದಲ್ಲಿ ಮಾಡುತ್ತಾರೆ. ಜ್ಞಾನವನ್ನು ಬೆಳಗಿಸಿದ ಮಂಟಪ ಇದು ಜ್ಞಾನ ಮಂಟಪವಾಗುತ್ತದೆ.
ಇದಾದ ಮೇಲೆ ಆಚಾರ್ಯರಿಗೆ ಉತ್ಸವ ಮೂರ್ತಿ ಇಲ್ಲವಲ್ಲ ಎಂಬತಕ್ಕಂತಹ ಒಂದು ಮತ್ತೆ ಉಚ ಅವರಿಗೆ ಒಂದು ಜಿಜ್ಞಾಸೆ ಬರುತ್ತದೆ. ಮೂಲಮೂರ್ತಿವಿದ್ದ ಮೇಲೆ ಉತ್ಸವ ಮೂರ್ತಿ ಇರಬೇಕು. ಸಂಪತ್ಕುಮಾರ ಶಲ್ವಪಿಳ್ಳೆ ಉತ್ಸವ ಮೂರ್ತಿ ಇವನೆಲ್ಲಿ? ಅದರ ಬಗ್ಗೆ ಬಹಳ ಚಿಂತೆಗೊಂಡು ಅದರ ಬಗ್ಗೆಯೇ ಬಹಳವಾಗಿ ಯೋಚಿಸುತ್ತಿರುತ್ತಾರೆ. ಪುನಃ ಆಚಾರ್ಯರಿಗೆ ನಾರಾಯಣನ ಕರುಣೆಯಿಂದ ಸ್ವಪ್ನವಾಗುತ್ತದೆ. ದಿಲ್ಲಿ ದೀಪಾಂತರದಲ್ಲಿ ಯಾವುದೋ ತುರುಷ್ಕ ರಾಜ ಈ ಮೂರ್ತಿಯನ್ನು ಕೊಂಡೊಯ್ದಿದ್ದಾನೆ ಎಂದು. ತಕ್ಷಣ ಕಾಲ್ನಡಿಗೆಯಲ್ಲಿ ಪಾದಯಾತ್ರೆಯನ್ನು ಮಾಡಿ ಜೈಪುರವೇ ಮೊದಲಾದ ಕ್ಷೇತ್ರಗಳಲ್ಲಿ ವಿದ್ವಜ್ಜನರ ಮುಂದೆ ದಿಗ್ವಿಜಯವನ್ನು ಮಾಡುತ್ತಾ ದಿಲ್ಲಿ ದೀಪಾಂತರದ ಕಡೆಗೆ ಹೋಗಿ ಅಲ್ಲಿ ಇಂದಿನ ಲಾಲ್ ಕಿಲಾ ಅಂತ ಹೇಳ್ತಾ ಹೇಳ್ತಕ್ಕಂತಹ ಸ್ಥಾನಕ್ಕೆ ಹೋಗಿ ಆ ರಾಜ, ಆ ಸಂದರ್ಭದಲ್ಲಿ ಮುಸ್ಲಿಂ ರಾಜ, ಅವನು ಅವನಲ್ಲಿ ಈಗಲೂ ಹೋದರೆ ಇರುತ್ತೆ ಆಮ್ ಸಭಾ ಖಾಸ್ ಸಭಾ ಅಂತ ಎರಡು ಸಭೆಗಳಿವೆ. ಅದು ಕೆಲವು ಸಮಯದಲ್ಲಿ ಖಾಸ್ ಸಭಾ ಮಾತ್ರ ಇರುತ್ತೆ. ಆಮ್ ಸಭಾ ಅಂದರೆ ಸ ಪಬ್ಲಿಕ್ಕಿಗೆ ಎಲ್ಲರಿಗೂ ಇರತಕ್ಕಂತಹ ಸಭಾ. ಮೂರು ತಿಂಗಳ ಒಳಗೆ ಆ ಗಳ ಕಾಲಕ್ಕೆ ಆ ಆ ಸಭೆ ಇರುವುದಿಲ್ಲ. ಆದರೂ ಕೂಡ ಖಾಸ್ ಸಭಾ ಮಯೂರ ಸಿಂಹಾಸನದಲ್ಲಿ ಇರುತ್ತಾನೆ, ಆ ಸಭೆಗೆ ಹೋಗುತ್ತಾರೆ. ಈ ಸಭೆಗೆ ಹಿಂದೂಗಳಿಗೆ ಯಾರಿಗೂ ಅವಕಾಶವಿಲ್ಲ, ಆದರೂ ನೀವು ಬಂದಿದ್ದೀರಿ, ನಿಮಗೆ ಶಿರಚ್ಛೇದವೇ ಶಿಕ್ಷೆ, ಈ ಇಂತಹ ದೊಡ್ಡ ಅಪರಾಧವನ್ನು ಮಾಡಿದ್ದೀರಿ ಅಂತ ಅವನು ರಾಜನು ಕೂಡ ಹೇಳುತ್ತಾನೆ. ನಂತರ ಮಂತ್ರಿಗಳೊಡನೆ ಸಮಾಲೋಚನೆ ಮಾಡಿ, ನಿನಗೇನು ಬೇಕು? ಇಲ್ಲ, ನನಗೆ ನನಗೆ ನನ್ನ ಚಲ್ವರಾಯ ಬೇಕು ಎಂದು ಕೇಳುತ್ತಾರೆ. ನನ್ನ ಹತ್ರ ಹಲವು ಮೂರ್ತಿಗಳಿವೆ, ನಿನ್ನ ಮೂರ್ತಿ ಯಾವುದು ಅಂತ ನನಗೆ ಹೆಂಗೆ ಗೊತ್ತು ಗೊತ್ತಾಗುತ್ತೆ, ನಾನು ಅದನ್ನು ಕಂಡುಹಿಡಿತೀನಿ ಅಂತಾರೆ. ತಕ್ಷಣ ಅವನ ನಿಗ್ ನೆಲಮಾಳಿಗೆ ಕೊಂಡೊಯ್ಯುತ್ತಾರೆ. ವಿಗ್ರಹ ನೆಲಮಾಳಿಗೆಯಲ್ಲಿ ಹಲವಾರು ಸಾವಿರಾರು ಸಹಸ್ರಾರು ಮೂರ್ತಿಗಳು ಭಗ್ನ ಮಾಡಿ ತಂದು ಅವಶೇಷಗಳು ಅಲ್ಲಿ ಬಿದ್ದಿವೆ. ಒಳಗೆ ಹೋಗಿ ನೋಡ್ತಾರೆ, ಎಲ್ಲಿ ಹೋದರೂ ಕೂಡ ಎಲ್ಲಿ ಹುಡುಕಿದರೂ ತನಗೆ ಸ್ವಪ್ನದಲ್ಲಿ ದರ್ಶನವಿತ್ತ ಚಲುವರಾಯ ಅಲ್ಲಿಲ್ಲ. ನೊಂದು ಆ ನೆಲಮಾಳಿಗೆಯಿಂದ ಹೊರಬರುತ್ತಾರೆ. ಬಂದರೆ ಅಲ್ಲಿಯೇ ಪಕ್ಕದಲ್ಲಿ ರಾಜನ ಅಂತಃಪುರ. ಅಂತಃಪುರದ ಬಾಗಿಲಲ್ಲಿ ಅವನ ಮಗಳು ಆ ಮೂರ್ತಿಯನ್ನು, ಇಂದಿನ ಚಲುವರಾಯನ ಮೂರ್ತಿಯನ್ನು ಇಟ್ಟುಕೊಂಡು ಆಟವಾಡುತ್ತಿರುತ್ತಾಳೆ. ಇದೇ ನನ್ನ ಚಲುವರಾಯ, ನನಗೆ ಬೇಕು ಅಂತ ಕೇಳುತ್ತಾರೆ. ಅದು ಅವಳ ಪ್ರಿಯವಾದ ಮೂರ್ತಿ, ಅವಳ ಆಟದ ಬೊಂಬೆ. ಅವಳು ಅದನ್ನು ಕೊಡೋದಿಲ್ಲ, ಕೊಟ್ಟರೆ ನೀ ತಗೊಂಡೋಗು, ನನಗೂ ಉಚಿತವೇ ಆಗಿದೆ ಎಂಬುದ ಕಾರಣಕ್ಕಾಗಿ ರಾಜಸಭೆಗೆ ಆಕೆಯನ್ನು ಕರೆಯುತ್ತಾರೆ. ನೋಡು, ಈ ಸನ್ಯಾಸಿ ನಿನ್ನ ಬೊಂಬೆಯನ್ನು ಕೇಳುತ್ತಿದ್ದಾನೆ, ಕೊಡು. ತಕ್ಷಣ ಇದು ನನ್ನ ಪ್ರೀತಿಯ ಬೊಂಬೆ, ನಾನು ಎಲ್ಲಿ ಕರೆದರೂ ಕೂಡ ಈ ಬೊಂಬೆ ಬರುತ್ತದೆ, ಇವರಿಗೆ ಅಷ್ಟು ಪ್ರೀತಿ ಇದ್ದರೆ ಕರೆಯಲು ಹೇಳಿ, ಕರೆದು ಬಂದರೆ ಕೊಂಡೊಯ್ಯಲಿ ಅಂತ ಹೇಳ್ತಾಳೆ. ತಕ್ಷಣ ಆಚಾರ್ಯರು ಈ ಚಲುವನಾಯ ನಾರಾಯಣನ ಸಂಪತ್ಕುಮಾರನ ನಾಲ್ಕು ಯುಗಗಳ ಚರಿತ್ರೆಯನ್ನು ನೆನೆಯುತ್ತಾ ಆ ಸಂಪತ್ಕುಮಾರನನ್ನು ಚಲುವರಾಯ ರಾಮಪ್ರಿಯ, ರಾಮನು ಆರಾಧಿಸಿದ ಮೂರ್ತಿಯೇ, ಕೃಷ್ಣಪ್ರಿಯ, ಕೃಷ್ಣನು ಆರಾಧಿಸಿದ ಮೂರ್ತಿಯೇ, ನೀ ಬಾ ಎಂದು ಕರೆಯುತ್ತಾರೆ. ಈ ನಾಲ್ಕು ಯುಗಗಳ ಚರಿತ್ರೆಯೂ ಕೂಡ ಬಹಳ ವೈಭವಪೂರ್ಣ.
ಉಚ್ ಮೂಲಮೂರ್ತಿ ಸನಕ ಸನಂದನಾದಿಗಳ ಆರಾಧನೆಯಲ್ಲಿ ಇಲ್ಲಿ ಬಂದಾಗಿದೆ. ಉತ್ಸವ ಮೂರ್ತಿ ಸತ್ಯಲೋಕದಲ್ಲಿ ಚತುರ್ಮುಖನ ಬಳಿ ಇತ್ತು. ಆ ಚತುರ್ಮುಖನ ಬಳಿ ಇದ್ದಂತಹ ಉತ್ಸವ ಮೂರ್ತಿಯನ್ನು ಚತುರ್ಮುಖ ಬ್ರಹ್ಮ ಅಯೋಧ್ಯೆಯಲ್ಲಿದ್ದಂತಹ ರಾಮನಿಗೆ ತೆಗೆದುಕೊಂಡು ಹೋಗಿ ಕೊಡುತ್ತಾನೆ. ಅದು ಒಂದು ವೃತ್ತಾಂತ. ರಾವಣನನ್ನು ಪೂರ್ಣವಾಗಿ ಜಯಿಸಿ ರಾಜ್ಯ ರಾಜ್ಯವನ್ನು ಮಾಡುತ್ತಿರುವಾಗ ಅವನಲ್ಲಿ ಇದ್ದಂತಹ ಮೂರ್ತಿಯನ್ನು ವಿಭೀಷಣನಿಗೆ ಕೊಟ್ಟು, ವಿಭೀಷಣ ಆ ಮೂರ್ತಿಯನ್ನು ತಂದು ಕಾವೇರಿ ತೀರದಲ್ಲಿ ಶ್ರೀರಂಗ ಕ್ಷೇತ್ರದಲ್ಲಿ ಪ್ರತಿಷ್ಠಾಪಿಸುತ್ತಾನೆ. ಆದರೆ ಇವರ ಬಳಿ, ರಾಮನ ಬಳಿ ಮೂರ್ತಿ ಇರುವುದಿಲ್ಲ. ರಾಜ ರಾಜನು ಪ್ರಜೆಗೆ ಮಾರ್ಗದರ್ಶಿ, ಅವನೇ ಆರಾಧನೆ ಇಲ್ಲದೇ ಇದ್ದರೆ ಪ್ರಜೆಗಳು ಹೇಗೆ ತಾನೇ ಈ ಸಂಸ್ಕೃತಿಯನ್ನು ಪಡೆಯುತ್ತಾರೆ? ಆದ್ದರಿಂದ ಚತುರ್ಮುಖ ಬ್ರಹ್ಮ ಸತ್ಯಲೋಕದಿಂದ ಹೊರಟು ಅಯೋಧ್ಯೆಯಲ್ಲಿದ್ದ ರಾಮನಿಗೆ ನಿನ್ನ ಮೂರ್ತಿ ವಿಭೀಷಣನಿಗೆ ಕೊಟ್ಟಾಯಿತು, ನೀನು ಆರಾಧನೆ ಮಾಡಿ ಮಾಡದಿದ್ದರೆ ಪ್ರಜೆಗಳು ನಿನ್ನನ್ನು ಅನುಸರಿಸುವುದಿಲ್ಲ, ಇದೋ ನೀನೇ ಕೊಟ್ಟ ಮೂರ್ತಿ ಇದೆ ಎಂದು ಅಂದು ಚತುರ್ಮುಖ ಬ್ರಹ್ಮ ಚಕ್ರವರ್ತಿ ಯಾದಂತಹ ರಾಮನಿಗೆ ಆ ಮೂರ್ತಿಯನ್ನು ಕೊಡುತ್ತಾರೆ. ಅವರೇ ಸಂಪತ್ಕುಮಾರ ಮೂರ್ತಿ ರಾಮನಿಂದ ಆರಾಧಿತರಾಗುತ್ತಾರೆ. ರಾಮನ ಪರಂಪರೆಯಲ್ಲಿ ಲವಕುಶರು ಕುಶ ಮಹಾರಾಜನಾಗುತ್ತಾನೆ. ಬಹುಕಾಲ ಕುಶನು ಆರಾಧಿಸುತ್ತಾನೆ. ಅದಾದ ನಂತರ ಕುಶನಿಗೆ ಒಬ್ಬಳು ಮಗಳು ಕನಕಮಾಲಿನಿ ಅಂತ. ಅವಳಿಗೆ ವಿವಾಹದ ವಯಸ್ಸಾಗಿ ಅವನನ್ನು ವಿವಾಹಕ್ಕಾಗಿ ಯದುರಾಯನನ್ನು ನೋಡುತ್ತಾರೆ. ಯದುರಾಯ ಚಂದ್ರವಂಶದಲ್ಲಿ ದ್ವಾರಕೆಯಲ್ಲಿದ್ದಾನೆ. ಅವನಿಗೆ ಕೊಟ್ಟು ವಿವಾಹ ಮಾಡುವಾಗ ಈಕೆಗೆ ಬಳುವಳಿಯಾಗಿ ಆ ಸಂಪತ್ಕುಮಾರನನ್ನು ಕೊಟ್ಟು ಸೂರ್ಯವಂಶದಿಂದ ಚಂದ್ರವಂಶಕ್ಕೆ, ಅಯೋಧ್ಯೆಯಿಂದ ದ್ವಾರಕೆಗೆ ಆ ಚಕ್ರವರ್ತಿ ಆ ಸಂಪತ್ಕುಮಾರ ಮೂರ್ತಿ ಹೋಗುತ್ತಾರೆ. ಯದುವಂಶದಲ್ಲಿ ಕೃಷ್ಣನು ಪರಂಪರೆಯಲ್ಲಿ ಆ ಮೂರ್ತಿಯನ್ನು ಆರಾಧಿಸುತ್ತಿರುತ್ತಾನೆ. ಇಂತಹ ಸಂದರ್ಭದಲ್ಲಿ ಆ ದ್ವಾಪರ ಯುಗದಲ್ಲಿ ಬಲರಾಮನು ಕ್ಷೇತ್ರಾಟನೆಗಾಗಿ ಬಂದಂತಹ ಸಂದರ್ಭದಲ್ಲಿ ಇಲ್ಲಿಯೇ ಇದ್ದಂತಹ ಕಲ್ಯಾಣಿ ತೀರ್ಥದಲ್ಲಿ ಮಿಂದು ನಾರಾಯಣನನ್ನು ನಮಸ್ಕರಿಸಿ, ಇದಕ್ಕೆ ಯೋಗ್ಯವಾದ ಮೂರ್ತಿ ತಾನೇ ನನ್ನ ತಮ್ಮನ ಬಳಿ ಇದೆ ಎಂದು ಮತ್ತೆ ಹೋಗಿ ಕೃಷ್ಣನನ್ನು ಕರೆಯುತ್ತಾನೆ. ಕೃಷ್ಣ ಬರುವುದಿಲ್ಲ. ತಕ್ಷಣ ಹೇಳುತ್ತಾನೆ, ನೀನು ನಿನ್ನ ವಂಶವನ್ನೇ ನಾಶ ಮಾಡಿದೆ, ಯದುವಂಶವನ್ನೇ ನಾಶ ಮಾಡಿದೆ, ಸ್ವವಂಶ ನಾಶ ನಾಶಕ್ಕೆ ಯಾವುದೂ ಪ್ರಾಯಶ್ಚಿತ್ತವಿಲ್ಲ, ಇರುವುದು ಒಂದೇ ಪ್ರಾಯಶ್ಚಿತ್ತ ಆ ಪಾಪಕ್ಕೆ ಕ್ಷೇತ್ರಾಟನೆ, ನೀನು ಹೊರಡು ಕ್ಷೇತ್ರಾಟನೆಗೆ ಎಂದು. ತಕ್ಷಣ ಆ ಮೂರ್ತಿಯನ್ನು ತೆಗೆದುಕೊಂಡು ಕ್ಷೇತ್ರಾಟನೆಗೆ ಬರುತ್ತಾರೆ. ಇಲ್ಲಿಯ ಕಲ್ಯಾಣಿ ತೀರ್ಥ ಅದು ವರಾಹ ತೀರ್ಥ, ಆದಿವರಾಹನಿಂದಂತ ನಿಂದ ಪ್ರತಿಷ್ಠಾಪಿತವಾದಂತಹ ತೀರ್ಥ. ಆ ಕ್ಷೇತ್ರಕ್ಕೆ ಬಂದು ಇಲ್ಲಿ ಮಿಂದು ನಾರಾಯಣನನ್ನು ದರ್ಶಿಸಿ ಆಶ್ಚರ್ಯಗೊಂಡು ಆ ಮೂರ್ತಿಯೊಂದಿಗೆ ಇಲ್ಲಿಯೇ ಇಟ್ಟು ಬಹಳ ಕಾಲ ಆರಾಧನೆಯನ್ನು ಮಾಡು ಮಾಡುತ್ತಾರೆ. ಅಂತಹ ಆ ಮೂರ್ತಿಯನ್ನು ನೆನೆದು ಆಚಾರ್ಯರು ರಾಜಸಭೆಯಲ್ಲಿ ಕರೆದಾಗ ಆ ಮೂರ್ತಿ ಹಾಗೆಯೇ ಪ್ರೀತಿಯಿಂದ ಕರೆದರೆ ಯಾವ ಮೂರ್ತಿ ಬೇಕಾದರೂ ಯಾವ ರೀತಿಯಲ್ಲಾದರೂ ದೇವ ದೇವ ದೈವ ಒಲಿಯುತ್ತಾನೆ ಎಂಬುದಕ್ಕೆ ಇದು ಸಾಕ್ಷಿ. ತಕ್ಷಣವೇ ಕೃಷ್ಣನು ಹೇಗೆ ಗೆಜ್ಜೆಯನ್ನು ಕಟ್ಟಿ ಬರುತ್ತಾನೋ ಆ ರೀತಿಯಲ್ಲಿ ಮೂರ್ತಿಯೇ ಆಚಾರ್ಯರ ಬಳಿಗೆ ಬರುತ್ತೆ. ತಕ್ಷಣ ಆಲಿಂಗನ ಮಾಡಿಕೊಂಡು ಆಚಾರ್ಯರು ಬಹಳ ವೇಗವಾಗಿ ಈ ಕ್ಷೇತ್ರಕ್ಕೆ ಹೊರಟು ಬರುತ್ತಾರೆ. ಬಂದರೆ ಆ ಕ್ಷೇತ್ರದಲ್ಲಿ ಅಲ್ಲಿಯೇ ಇದ್ದಂತಹ ಆಕೆ ಈ ವಿಗ್ರಹದೊಂದಿಗೆ, ಈ ಮೂರ್ತಿಯೊಂದಿಗೆ ಇದ್ದಂತಹ ಪ್ರೀತಿಯನ್ನು ಪ್ರೀತಿಯನ್ನು ಬಿಡಲಾಗದೆ ಆಕೆಯೂ ಕೂಡ ಅನುಸರಿಸಿ ಬರುತ್ತಾಳೆ. ಬಂದು ಆ ಅಂತ ಆಗಿನ ಕಾಲ ಈ ಕ್ಷೇತ್ರದ ಒಳಗೆ, ದೇವಾಲಯದ ಒಳಗೆ ಪ್ರವೇಶವಿರುವುದಿಲ್ಲ. ಕ್ಷೇತ್ರದ ಹೊರಗೆ ಒಂದು ಗುಡಿಸಲಿನಲ್ಲಿದ್ದು ವಾಸವಾಗಿದ್ದು ನಂತರ ಆಚಾರ್ಯರು ಈ ಮೂರ್ತಿಯನ್ನು ತಂದು ಅಂದು ಕೃಷ್ಣ ಬಲರಾಮನು ಬಲರಾಮರು ಚಲುವರಾಯನಿಗೆ ಯಾವ ವೈರಮುಡಿಯನ್ನು ಧಾರಣೆ ಮಾಡಿದ್ದರೋ ಆ ವೈರಮುಡಿಯನ್ನು ಆಚಾರ್ಯರು ಅದೇ ಲಗ್ನದಲ್ಲಿ ಗುರುಪುಷ್ಯದಲ್ಲಿ ಮ ಸಂಪತ್ಕುಮಾರನಿಗೆ ಧಾರಣೆ ಮಾಡುತ್ತಾರೆ. ದೇವರನ್ನು ಯಾವ ರೀತಿ ಬೇಕಾದರೂ ಪ್ರೀತಿಸಬಹುದು. ಆಕೆ ತನ್ನ ಪತಿಯ ರೂಪದಲ್ಲಿ ದೇವರನ್ನು ಪ್ರೀತಿಸಿದಳು. ಅವಳಿಗೆ ಪತಿ ಸೌಭಾಗ್ಯವನ್ನು ಆಚಾರ್ಯ ಭಗ ಭಗವಂತನು ಕರುಣಿಸಿದ. ಇವರು ಪುತ್ರ ಪ್ರೀತಿಯನ್ನು ಆ ಭಗವಂತನಲ್ಲಿಟ್ಟರು. ಇವರಿಗೆ ಪುತ್ರನೋಪಾದಿಯಲ್ಲಿ ಭಗವಂತನು ಅವರಿಗೆ ಸೇವೆ ಕೊಟ್ಟನು. ಆದ್ದರಿಂದ ಇಲ್ಲಿ ಆಚಾರ್ಯರು ಯತಿರಾಜರು, ಸಂಪತ್ಕುಮಾರ ಯುವರಾಜ ಅವರಿಗೆ ಆ ವೈರಮುಡಿ ಧಾರಣೆಯನ್ನು ಮಾಡಿ ಅವರು ಯುವರಾಜ ಪಟ್ಟಾಭಿಷೇಕವನ್ನು ಮಾಡುತ್ತಾರೆ. ಇದಾದ ನಂತರ ಹಲವು ಕಾಲ ಇಲ್ಲಿಯೇ ಆಚಾರ್ಯರು ಇರುತ್ತಾರೆ. ಕೊನೆಗೆ ಶ್ರೀರಂಗ ಕ್ಷೇತ್ರದಲ್ಲಿ ಯಾವ ಚೋಳ ರಾಜನಿಂದ ಇವರಿಗೆ ಉಪಟಳವಾಗಿತ್ತೋ ಅವನ ಕಾಲ ಪೂರ್ತಿಯಾಗುತ್ತದೆ. ಆ ಚೋಳ ರಾಜ ಅವನು ಕುಲೋತ್ತುಂಗ ಚೋಳ ಎಂದು ಪ್ರಸಿದ್ಧನಾದವನು. ಆ ಸನ್ಯಾಸಿಗೆ ಕೊಟ್ಟಂತಹ ಕಿರುಕುಳದಿಂದ ಅವನ ಶರೀರದಲ್ಲಿ ಪೂರ್ಣವಾಗಿ ಕ್ರಿಮಿಗಳು ಕಡಿದು ಅವನು ಕೊನೆಯನ್ನು ಕೊನೆ ಉಸಿರನ್ನು ಎಳೆಯುತ್ತಾನೆ. ಅವನಿಗೆ ಕೊನೆಯಲ್ಲಿ ಕ್ರಿಮಿಕಂಠ ಚೋಳ ಎಂದು ಹೆಸರು ಬರುತ್ತದೆ. ಅಂತಹ ಕ್ರಿಮಿಕಂಠ ಚೋಳನ ಕಾಲವಾಗಲು ಆಚಾರ್ಯರಿಗೆ ಅಲ್ಲಿಂದ ವಾರ್ತೆ ಬಂದು ತಲುಪುತ್ತದೆ. ತಕ್ಷಣ ಅವರಿಗೆ ಶ್ರೀರಂಗ ಕ್ಷೇತ್ರದ ರಂಗನಾಥನ ನೆನಪಾಗಿ ಇಲ್ಲಿಂದ ಹೊರಡುತ್ತಾರೆ. ಹೊರಟಾಗ ಈ ಕ್ಷೇತ್ರವನ್ನು ನಗರವಾಗಿಸಿದ್ದರು. ಅಷ್ಟೇ ಅಲ್ಲ, ಏನೂ ಇಲ್ಲದ ಕಾಡಿನಲ್ಲಿ ಶೂನ್ಯವಾದ ಜಾಗದಲ್ಲಿ ಪೂರ್ಣವಾದ ಕ್ಷೇತ್ರವನ್ನು ಬೆಳಗಿಸಿದ್ದರು. ಈ ಚರಿತ್ರೆಯಲ್ಲಿ ಬರುತ್ತದೆ, ಸುಮಾರು ಏಳ್ನೂರು ಜನ ತ್ರಿದಂಡ ಸನ್ಯಾಸಿಗಳನ್ನು ಈ ಕ್ಷೇತ್ರದಲ್ಲಿ ತಯಾರು ಮಾಡಿದರು. ಹನ್ನೆರಡು ಸಾವಿರ ಏಕಾಂಗಿಗಳು, ಹದಿನಾರು ಸಾವಿರ ಗೃಹಸ್ಥರು, ಲೆಕ್ಕವೇ ಇಲ್ಲದಂತಹ ಅಮ್ಮಾಳ್ ಗೋಷ್ಠಿ ಈ ಯೊಂದಿಗೆ ಪೂರ್ಣವಾಗಿ ನಗರೀಕೃತ ವೇದಾದ್ರಿಹಿ ಎಂದು ಈ ಕ್ಷೇತ್ರದಲ್ಲಿ ಇರುತ್ತಾರೆ. ಇವರು ಹೊರಟರೆ ತಕ್ಷಣ ಪೂರ್ಣವಾಗಿ ನಗರದಲ್ಲಿದ್ದ ಎಲ್ಲರೂ ಕೂಡ ಅವರಿಂದ ಹೊರಡುತ್ತಾರೆ. ನೀವೆಲ್ಲ ಬಂದರೆ ಹೇಗೆ, ನೀವು ಈ ಕ್ಷೇತ್ರದಲ್ಲಿ ಇರಬೇಕು, ನಾರಾಯಣನನ್ನು ಸಂಪತ್ಕುಮಾರನನ್ನು ಸೇವಿಸಬೇಕು ಅಂತಾರೆ.
ನಾವೆಲ್ಲ ನಿಮ್ಮ ನೆರಳಿನಂತೆ, ನೆರಳು ಯಾವತ್ತೂ ಮೂರ್ತಿಯನ್ನು ಬಿಟ್ಟು ಇರುವುದಿಲ್ಲ, ನಾವು ಬಂದೇ ಬರ್ತೀವಿ. ಹಾಗಾದರೆ ನಾನಿದ್ದರೆ ನೀವಿರ್ತೀರಾ ಅಂತ ಕೇಳ್ತಾರೆ. ಖಂಡಿತವಾಗಿಯೂ ಅಂತಾರೆ. ಆಗ ಸ್ಥಪತಿಯನ್ನು ಕರೆಸಿ ತನ್ನಂತೆಯೇ ಮೂರ್ತಿಯನ್ನು ಮಾಡಲು ಆದೇಶ ಮಾಡುತ್ತಾರೆ. ಹದಿನೆಂಟು ಪರ್ಯಾಯವಾದರೂ ಕೂಡ ಅವರಂತೆ ಮೂರ್ತಿಯಾಗುವುದಿಲ್ಲ. ಕೊನೆಗೆ ಆಚಾರ್ಯರು ಅನಂತಃ ಪ್ರಥಮಂ ರೂಪಂ ಲಕ್ಷ್ಮಣಶ್ಚ ತತಃ ಪರಂ ಬಲಭದ್ರಸ್ತೃತೀಯಸ್ತು ಕಲೌ ಕಶ್ಚಿತ್ ಭವಿಷ್ಯತಿ ಎಂದು ಅವರ ಅವತಾರ ರಹಸ್ಯವನ್ನು ನೆನೆದು ಕುಳಿತಿರಲು ಈಗ ಮಾಡು ಎಂದು ಆದೇಶಿಸುತ್ತಾರೆ. ಆಗ ಅವರಂತೆಯೇ ಮೂರ್ತಿಯಾಗಲು ಆ ಮೂರ್ತಿಯನ್ನು ತಾವೇ ಆಲಿಂಗನ ಮಾಡಿಕೊಂಡು ತಮ್ಮ ಮೂರ್ತಿಯ ಪ್ರಾಣ ಪ್ರತಿಷ್ಠೆಯನ್ನು ತಾವೇ ಮಾಡಿ ಕಲಾ ಆವಾಹನೆಯನ್ನು ಕೂಡ ಮಾಡಿ ಇಲ್ಲಿದ್ದವರಿಗೆ ಸಾಕ್ಷಿಯಾಗಬೇಕಲ್ಲ, ಅದಕ್ಕಾಗಿ ಅರುಳುಪಾಡ್ ರಾಮಾನುಜನ್ ಎಂದು ಆ ಮೂರ್ತಿಗೆ ಆದೇಶವನ್ನು ತಾನೇ ಕೊಡುತ್ತಾರೆ. ತಕ್ಷಣ ಮೂರ್ತಿಯಿಂದಲೇ ನಾಯಿಂದೇನ್, ನಾನಿಲ್ಲಿದ್ದೇನೆ, ನನ್ನ ಸಾನ್ನಿಧ್ಯವಿಲ್ಲಿದೆ ಎಂಬತಕ್ಕಂತಹ ಮೂರ್ತಿಯಿಂದ ಧ್ವನಿ ಹೊರಬರುತ್ತೆ. ಆದ್ದರಿಂದ ಈ ಊರಿನಲ್ಲಿ ಪೇಶುಂ ಯತಿರಾಜರ್, ಮಾತನಾಡುವ ಸ್ವಾಮಿ ಎಂದು ಪ್ರಸಿದ್ಧ. ಮಾತನಾಡುವ ಸ್ವಾಮಿಯೇ, ಮಾತನಾಡಿದ ಸ್ವಾಮಿಯೇ, ಮಾತನಾಡುತ್ತಿರುವ ಸ್ವಾಮಿಯೇ, ಮುಂದೆಯೂ ಮಾತನಾಡುವ ಸ್ವಾಮಿಯೇ, ನೀ ಮಾತನಾಡುವುದು ನಿಜವಾದಲ್ಲಿ ನಮ್ಮಲ್ಲಿಯೂ ಮಾತನಾಡಪ್ಪ ಎಂಬತಕ್ಕಂತಹ ಭಕ್ತರ ಈ ಪ್ರಾರ್ಥನೆಯೊಂದಿಗೆ ಆಚಾರ್ಯರು ಕೂಡ ಎಲ್ಲ ಆಚಾರ್ಯ ಭಕ್ತರೊಂದಿಗೂ ಕೂಡ ಸಲ್ಲಪಿಸುತ್ತಾರೆ ಎಂಬತಕ್ಕಂತಹ ವೈಭವವೂ ಕೂಡ ಈ ಕ್ಷೇತ್ರಕ್ಕಿದೆ. ನಂತರ ಆಚಾರ್ಯರು ಇಲ್ಲಿದ್ದಂತಹ ಐಂಬತ್ತಿರುವರು ಎಂದರೆ ಐವತ್ತ ಎರಡು ಕುಟುಂಬ, ಆ ಕುಟುಂಬಕ್ಕೆ ಪೂರ್ಣವಾಗಿ ಸೇವಾ ಕೈಂಕರ್ಯಗಳನ್ನು ಕೂಡ ಆದೇಶಿಸಿ ಇಲ್ಲಿಂದ ನಂತರ ಶ್ರೀರಂಗ ಕ್ಷೇತ್ರಕ್ಕೆ ಹೊರಟು ಅಲ್ಲಿ ಅವರು ಪೂರ್ಣವಾಗಿ ರಂಗನಾಥನ ಕೈಂಕರ್ಯವನ್ನು ನೆರವೇರಿಸಿ ನಂತರ ಐಕ್ಯವಾಗುತ್ತಾರೆ. ಈ ಕ್ಷೇತ್ರದಲ್ಲಿ ಚಲುವರಾಯನಿಗಾಗಿ ತಾವೇ ಇಲ್ಲಿ ಸಾನ್ನಿಧ್ಯವನ್ನು ಪಡೆದರು. ಆದ್ದರಿಂದ ಇದು ತಾಮುಹಂದ ತಿರುಮೇನಿ, ತಾವೇ ಇಲ್ಲಿ ಸಾನ್ನಿಧ್ಯವನ್ನು ಪಡೆದಂತಹ ಮೂರ್ತಿ. ಶ್ರೀರಂಗ ಕ್ಷೇತ್ರದಲ್ಲಿ ಅವರ ಮೂರ್ತಿಯೇ ಚರಮ ವಿಗ್ರಹವೇ ಇಂದಿಗೂ ಅಲ್ಲಿದೆ. ಆದ್ದರಿಂದ ಅದು ತಾನಾನ ತಿರುಮೇನಿ, ಅವರದೇ ಮೂರ್ತಿ. ಅಲ್ಲಿದ್ದಂತಹ ಶ್ರೀರಂಗ ಕ್ಷೇತ್ರದಿಂದಲೇ ಆಚಾರ್ಯರು ತಮ್ಮ ಅವತಾರ ಸ್ಥಳವಾದಂತಹ ರಾಮಾನುಜ ಶ್ರೀಪೆರ ಶ್ರೀಪೆರಂಬೂದೂರಿನಲ್ಲಿ ತಿರುಮೇನಿಯನ್ನು ವಿಗ್ರಹವನ್ನು ಮಾಡಿಸಿ ಅಲ್ಲಿ ಕಲಾವಾಹನೆಯನ್ನು ಶ್ರೀರಂಗ ಕ್ಷೇತ್ರದಿಂದಲೇ ಮಾಡುತ್ತಾರೆ. ಅದು ಭಕ್ತರಿಗಾಗಿ ಸ್ವಾಮಿಗಳು ಅಲ್ಲಿ ಒಲೆದ ಮೂರ್ತಿ, ಆದ್ದರಿಂದ ಅದು ತಮರುಹಂದ ತಿರುಮೇನಿ ಎಂದು ಈ ಮೂರು ಆಚಾರ್ಯ ರಾಮಾನುಜ ವಿಗ್ರಹವೂ ಕೂಡ ಪ್ರಸಿದ್ಧವಾಗಿದೆ. ಈ ಕ್ಷೇತ್ರದಲ್ಲಿ ಆಚಾರ್ಯ ರಾಮಾನುಜರಿಂದ ಸುಮಾರು ಸಾವಿರ ವರ್ಷಗಳಿಂದ ಪರಂಪರೆಗೆ ಅನುಗುಣವಾಗಿ ಆಚಾರ್ಯ ಆರ ಆಚಾರ್ಯ ರಾಮಾನುಜರು ಇಟ್ಟ ನಿಯಮದಡಿಯಲ್ಲಿ ಆರಾಧನೆಗಳು ಕೂಡ ಇಂದಿಗೂ ಕೂಡ ನಡೆಯುತ್ತಿದೆ. ಇದೇ ಈ ಕ್ಷೇತ್ರದ ವೈಭವ. ಇದಲ್ಲದೆ ಇಲ್ಲಿ ಅಷ್ಟಾಕ್ಷರಿ ಕ್ಷೇತ್ರ, ನಯನಾ ಕ್ಷೇತ್ರ, ಕಲ್ಯಾಣಿ ಪುಷ್ಕರಣಿ ಕ್ಷೇತ್ರ, ಅಷ್ಟತೀರ್ಥಗಳು, ಪಂಚಭಾಗವತ ಕ್ಷೇತ್ರ ಎಂಬಿವೆ ಹಲವು ಸ್ಥಾನಗಳಿವೆ.
ಹಲವು ಋಷಿ ಮುನಿಗಳು ಬಂದು ಇಲ್ಲಿ ಇದ್ದು ತಮ್ಮ ತಮಸ್ ತಪಸ್ಸುಗಳನ್ನು ಕೂಡ ಆಚರಿಸಿ ನಾರಾಯಣನನ್ನು ಸಾಕ್ಷಾತ್ಕರಿಸಿಕೊಂಡಂತಹ ಈ ಕ್ಷೇತ್ರ. ಆದ್ದರಿಂದ ಈ ಕ್ಷೇತ್ರಕ್ಕೆ ಇಷ್ಟು ವೈಭವಪೂರ್ಣವಾದ ಒಂದು ಸ್ಥಾನವಿದೆ ಎಂದು ತಮ್ಮೆಲ್ಲರಿಗೂ ವಿನಂತಿಸಿ ವಿರಮಿಸುತ್ತೇನೆ. ಜೈ ಶ್ರೀಮನ್ನಾರಾಯಣ.